ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಬೆಳಗಿನ ಸೂರ್ಯೋದಯದ ಶುಭೋದಯಗಳು. ಏನಪ್ಪ ಅಂದರೆ, ಮನುಷ್ಯನಿಗೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಆಯ್ತದೆ ಅಂದರೆ, ಹಿಂಗೆ ಯಾರೋ ಒಬ್ಬ ಹಳ್ಳಿ ಕಡೆಯಿಂದ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದ್ಬಿಟ್ಟು ಮೆಜೆಸ್ಟಿಕಲ್ಲಿ ಇಳಿತಾನೆ. ಇಳಿದ್ಬಿಟ್ಟು ಅವನು ಮಾರ್ಕೆಟ್ಗೆ ಹೋಗ್ಬೇಕಾಯ್ತದೆ. ಮಾರ್ಕೆಟ್ಗೆ ಬಸ್ಸಿಲ್ಲ. ಬಸ್ ಇಲ್ಲದೆ ಇದ್ದಾಗ ನಡ್ಕೊಂಡು ಹೋಗ್ತಾ ಹೋಗ್ತಾನೆ. ಹೋಗ್ಬಿಟ್ಟು ಕುಮಾರಪೇಟೆ ಪೊಲೀಸ್ ಸ್ಟೇಷನ್ ಹತ್ರ ಯಾರೋ ಒಬ್ಬ ತಾತ ಬಿಡಿ ಸೇದ್ತಾ ಕೂತಿರ್ತಾನೆ. ಆಗ ಕೇಳ್ತಾನೆ ಅವನು, ತಾತ ಹಿಂಗೆ ಮಾರ್ಕೆಟ್ಗೆ ಹೋಗ್ಬೇಕು, ಎಷ್ಟು ದೂರ ಆಯ್ತದೆ ಅಂತ ಕೇಳ್ತಾನೆ. ಒಂದೆರಡು ಕಿಲೋಮೀಟ್ರ್ ಆಯ್ತು ಕಣಪ್ಪ ಅಂತ. ಎಷ್ಟೊತ್ತಾಯ್ತದೆ ಅಲ್ಲಿಗೆ ನಡ್ಕ ಹೋಗ್ಬೇಕಂದ್ರೆ ಎಷ್ಟೊತ್ತು ಬೇಕು ಅಂತ ಕೇಳ್ತಾನೆ. ನಡ್ಕೊಂಡು ನಿಧಾನದಲ್ಲಿ ಹೋದರೆ ಅರ್ಧ ಗಂಟೆ ಆಯ್ತದೆ, ಓಡ್ಕೊಂಡು ಹೋದರೆ ಆರು ತಿಂಗಳಾಯ್ತದೆ ಅಂತಾನೆ. ಅವನು ಕೇಳ್ತಾನೆ, ಅದು ಹೆಂಗೆ ಅಂತ ಕೇಳ್ತಾನೆ. ಆಗ ಆ ತಾತ ಹೇಳ್ತಾನೆ, ಹೋಗಿದ್ದು ಬರೋ ಹೇಳ್ತೀನಿ, ನಿಧಾನದಲ್ಲಿ ಹೋದರೆ ವಾಪಸ್ಸು ಬಂದು ನನಗೇನು ಹೇಳ್ಬೇಡ, ಓಡ್ಕೊಂಡು ಹೋದರೆ ಬಂದು ವಾಪಸ್ಸು ಹೇಳಪ್ಪ ಅಂತ ಕೇಳ್ತಾನೆ. ಆಗ ತಾತ ಅವನು ಹುಡುಗ ಏನು ಮಾಡ್ತಾನೆ, ಬೈತಾನೆ ತಾತಂಗೆ, ಏ ನಿನಗೇನು ಬುದ್ಧಿ ಇರೋದು ಹಂಗೆ ಹಿಂಗೆ ಅನ್ಕೊಂಡು ಬೈಕೊಂಡು ಬೈತಾನೆ. ತಾಡು ಅದು ಹೆಂಗೆ ಚೆಕ್ ಮಾಡೇ ಬಿಡ್ಬೇಕು ಅಂದ್ಬಿಟ್ಟು ಓಡ್ಕೊಂಡು ಹೋಯ್ತಾನೆ. ಚಿಕ್ಕಪೇಟೆ ನಗರದಲ್ಲಿ ಕಾಲು ಎಡವಿ ಬಿದ್ದು ಮಂಡಿ ಮುರ್ಕೊತಾನೆ. ಮಂಡಿ ಮುರ್ಕೊಂಡು ಆಸ್ಪತ್ರೆಗೆ ಹೋಗಿ ಅಡ್ಮಿಂಟಾಗಿ ಬರುವಷ್ಟರಲ್ಲಿ ಒಂದು ಆರು ತಿಂಗಳು ಆಯ್ತದೆ. ಆರು ತಿಂಗಳು ಆಯ್ತದೆ. ಆಮೇಲೆ ಮತ್ತೆ ಆರು ತಿಂಗಳಾದ್ಮೇಲೆ ಮತ್ತೆ ಹೋಯ್ತಾನೆ ಅಲ್ಲಿ ತಾತಂಗೆ ಹೇಳ್ತಾನೆ, ನಿಜ ನೀನು ಹೇಳಿದ್ದು ನಾನು ಚೆಕ್ ಮಾಡಿದೆ ಅಂತಾನೆ. ಏನಾಯಿತು ಅಂತ ಕೇಳಿದಾಗ ಹಿಂಗೆ ಬಿದ್ದು ಕಾಲು ಮುರ್ಕೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆಗಿದ್ದೆ. ಅಡ್ಮಿಂಟಾಗಿ ಹುಷಾರಾಗಿ ಬರುವಷ್ಟರಲ್ಲಿ ನಾನು ಒಬ್ಬನೇ ಸ್ವಯರ್ಜಿತ ನಡ್ಕೊ ಬರುವಷ್ಟರಲ್ಲಿ ಆರು ತಿಂಗಳಾಯಿತು, ನಿಜ ನೀನು ಹೇಳಿದ್ದು ಅಂತ ಹೇಳ್ತಾನೆ. ಹಂಗೆ ಜೀವನದಲ್ಲಿ ಕಾಯ್ದು ನಿಧಾನದಲ್ಲಿ ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಆತರ ಬೀಳಬಾರ್ದು. ನಿಧಾನದಲ್ಲಿ ಕಾದು ಮಾ ವ್ಯವಹಾರಗಳು ಮಾಡಬೇಕು. ಯಾವುದೇ ವ್ಯವಹಾರ ಆಗಲಿ, ಎಷ್ಟೋ ವ್ಯವಹಾರಗಳಲ್ಲಿ ತಪ್ಪಾಯ್ತವೆ. ಆಗ ತಾಳ್ಮೆಯಿಂದ ತಾಳ್ಮೆಯಿಂದ ಕಾಯ್ದು ಮಾಡಿದ್ರು ಒಳ್ಳೆಯದು. ಅದು ನನ್ನ ಜೀವನದಲ್ಲಿ ಒಂದು ಏನಾಗೈತೆ ಅಂದರೆ, ನಾನು ಬೆಂಗ್ಳೂರಿಗೆ ಬಂದು ಹೊಸದ್ರಲ್ಲಿ ಮರಳು ಅನ್ಲೋಡ್ ಮಾಡ್ತಾಯಿದ್ದೆ. ಅನ್ಲೋಡ್ ಮಾಡ್ತಿದ್ದಾಗ ಅಲ್ಲಿ ನಾಗವಾರ ನಾಗವಾರ ಸೈಡಲ್ಲಿ ಒಂದಿನ ಅನ್ಲೋಡ್ಗೆ ಹೋದೋ. ಸುಮಾರು ಟೈಮು ಒಂದು ಹತ್ತು ಹನ್ನೊಂದು ಗಂಟೆ ಇರ್ಬೋದು. ಹೋದೆ, ಅನ್ಲೋಡ್ ಮಾಡೋಣ ಅಂದ್ಬಿಟ್ಟು ಕಾಯ್ದು ಬಂದು ಅಲ್ಲಿ ಅಪಾರ್ಟ್ಮೆಂಟ್, ಅದು ದೊಡ್ಡ ಅಪಾರ್ಟ್ಮೆಂಟು, ಹೆಸ್ರು ಹೇಳೋದು ಬೇಡ. ಆ ಅಪಾರ್ಟ್ಮೆಂಟವನು ಒಂದು ಜಾಗ ತೋರಿಸ್ದ, ಇಲ್ಲಿ ಅನ್ಲೋಡ್ ಮಾಡಿ ಅಂತ. ಅದು ಏನಾಯ್ತದೆ ಅಂದರೆ, ಅಲ್ಲಿ ನಾವು ಡ್ರೈವರ್ಗೆ ಒಂದು ಕ ಒಂದು ಡೌನ್ ಇರೋ ಕಡೆ ಆದರೆ ಬೇಗ ಎಳ್ದಾಕ್ಬೋದು ಅಂತ ಹೇಳಿ ಡ್ರೈವರ್ಗೆ ಹೇಳ್ತೀವಿ. ಹಂಗೆ ಬಿಡ್ತಾರೆ ಅವರು. ಅವ್ನು ಯಾರೋ ಅಲ್ಲ, ನನ್ನ ಕ್ಲೋಸ್ ಫ್ರೆಂಡೇ ಅವನು. ಬಿಡ್ತಾನೆ. ಅದು ಊತ ತ್ಯಾವ ಇರ್ತದೆ, ಮಳೆ ಇದು ಊದ್ಕತ್ತಾ ಇರ್ತದೆ. ಓ ಏನಪ್ಪ ಹಿಂಗಾಯ್ತದಲ್ಲ ಅಂತೇಳಿ ಅವ್ನು ಡ್ರೈವರ್ ಹೇಳ್ದ, ಏಯ್ ಇಲ್ಲಿ ಬೇಡ ಅಂದ್ಬಿಟ್ಟು ಬೇರೆ ಕಡೆ ಬಿಡ್ತಾನೆ. ಅಲ್ಲೇ ನಿಂಗೆ ಅಡ್ಡಡ್ಡ ಬಿಡೋದು ನೆಟ್ ನೆಟ್ಟ ಬಿಡ್ತಾನೆ. ಒಂದು ಕಾಲು ಭಾಗ ಎಳ್ದಿರ್ಬೋದು, ಮ್ಯಾಲಿಂದ ಈ ಪ್ಲಾಸ್ಟಿಕ್ ಮಾಡೋಕ್ಕೆ ಇದಾಕಿರ್ತಾರೆ, ಏನು ಕಂಬಿಗಳು ಹಾಕಿ ಒಂಥರ ಸ್ಟೆಪ್ ಸ್ಟೆಪ್ ಥರ ಮಾಡಿರ್ತಾರೆ. ಅದು ಮ್ಯಾಲಿಂದ ಬಿಚ್ತಾ ಇದ್ನ ಒಬ್ಬ, ಬಿಚ್ಚಿ ಒಳಕ್ಕಾದಂಗೆ ಎಸಿತಾ ಇದ್ದ, ಅಪಾರ್ಟ್ಮೆಂಟ್ ಒಳಕ್ಕಾದಂಗೆ. ಅದೇನಾಯಿತು, ಕೆಳಗೆ ಕೆಳಗಿಂದ ಏನಾಯ್ತೋ ಮ್ಯಾಲಿಂದ ಏನಾಯ್ತೋ ಗೊತ್ತಿಲ್ಲ, ಅವನ ಸಮೇತ ಕಿತ್ಕೊಂಡು ಮ್ಯಾ ಮ್ಯಾಲೆ ಬ ಬರ್ತಾ ಇರ್ತದೆ. ಏನಕ್ಕೋ ಸುಮ್ಮನೆ ಮ್ಯಾಕ್ ಅಂತ ನೋಡ್ತೀನಿ, ಮ್ಯಾಲೆ ಬತ್ತಾದೆ. ನನ್ನ ಜೊತೆಲಿದ್ದವನ್ಗೆ ಎಳ್ಕೊಂಡು ಹೋದೆ. ಆ ಎಳೆದ ಫೋರ್ಸಲ್ಲಿ ನಾನು ಪಾಸಾದೆ, ನನ್ನ ಜೊತೆಲಿದ್ದವನು ಬಿದ್ದು ಒಸಿ ಎಲ್ಲ ಬೆನ್ನೆಲ್ಲ ತರ್ಚೋಯ್ತು. ಹಂಗೆ ಏನಾರ ಮಾಡ್ಬೇಕಂದ್ರೆ ನಿಧಾನವಾಗಿ ಯೋಚನೆ ಮಾಡಿ ಮಾಡಿದ್ರೆ ಒಳ್ಳೆಯದು. ಅದೇ ನಾವು ಹೇಳೋ ಥರ ಬಿದ್ದಿದ್ರೆ ಇಲ್ಲ ಮುಂದಕ್ಕೆ ಓಡೋಕಾಯ್ತಿರ್ಲಿಲ್ಲ, ಹಿಂದಕ್ಕೆ ಓಡೋಕಾಯ್ತಿರಲಿಲ್ಲ, ಮ್ಯಾಲೆ ಬಿದ್ದು ಇಷ್ಟೊತ್ತಿಗೆ ಫೋಟೋ ಫಿಕ್ಸ್ ಆಗ್ಬಿಟ್ಟಿರೋದು. ಹಂಗೆ ಹಂಗಾಯ್ತವೆ ನೋಡಿ. ನಮ್ಮ ಜೀವನದಲ್ಲಿ ಏನೇ ಕೆಲಸ ಮಾಡ್ಬೇಕಂದ್ರೂ ತಾಳ್ಮೆಯಿಂದ ಕಾಯ್ದು ಮಾಡೋದು ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೀನಿ.